ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಾವು ಇರ್ಫಾನ್ ರಶೀದ್ ತಾಂಬೋಳಿ, ಶಿವರಾಮೇಗೌಡ ಬನ, ರಾಯಬಾಗ್ ತಾಲೂಕು ಅಧ್ಯಕ್ಷರು. ರಾಯಬಾಗ್ ನಗರದಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಜನಸಂಖ್ಯೆ ಇರುವಂಥ ನಮ್ಮ ರ- ನಗರ. ಆದರೆ ರಾಯಬಾಗ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐವತ್ತರಿಂದ ನೂರು ಬೆಡ್ಗಳು ಇರುವಂಥ ಸಾರ್ವಜನಿಕ ಆಸ್ಪತ್ರೆ. ಇಲ್ಲಿ ಹಲವಾರು ವರ್ಷ ಆಯಿತು, ಕನಿಷ್ಠ ಐದು ಆರು ವರ್ಷ ಆಯಿತು, ಇಲ್ಲಿ ಯಾವುದೇ ಥರ ಗೈನಲಾಜಿಕ್ ಡಾಕ್ಟರ್ಗಳನ್ನು ಇಲ್ಲಾಗಿದ್ದರು, ವೈದ್ಯರು ಇಲ್ಲಾಗಿದ್ದರು. ಯಾವುದು ಚೆಕಪ್ ಮಾಡೋದಾಗಲಿ, ಡೆಲಿವರಿ ಮಾಡೋದಾಗಲಿ, ಸೋನೋಗ್ರಾಫ್ ಮಾಡೋದಾಗಲಿ. ಅದರ ಜೊತೆ ರಾಯಬಾಗ್ನಲ್ಲಿ ಸ್ಕ್ಯಾನಿಂಗ್ ಮಾಡೋ ಮಷೀನ ಎರಡು ವರ್ಷ ಆಯಿತು ಬಂದು. ಆದರೆ ಯಾರೂ ಗೈನಲಾಜಿಕ್ ಇಲ್ಲಿ ಬರಲ್ಲ ಕಾರಣ ಸಾಲ ಹಲವಾರು ಜನರಿಗೆ ತೊಂದರೆ ಆಗತ್ತಿತ್ತು. ಅದ ಕಾರಣ ಹೊರಗಡೆ ಹೋಗಿ, ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಎರಡು ಸಾವಿರ, ಮೂರು ಸಾವಿರ ಈ ಥರ ದುಡ್ಡುಗಳನ್ನು ಕೊಟ್ಟು ಸ್ಕ್ಯಾನಿಂಗ, ಸೋನೋಗ್ರಾಫನ್ನು ಮಾಡ್ಕೊತ ಬಂದಿದ್ದರು. ಆದರೆ ಈ ವಿಷಯ ನಮಗೆ ಗಮನಕ್ಕೆ ಬಂದಾಗ ನಾವು ರಕ್ಷಣಾ ವೇದಿಕೆಯವರು ಟೀಮ್ ಹಾಸ್ಪಿಟಲ್ಗೆ ನಾವು ವಿಸಿಟ್ ಮಾಡಿದಾಗ ಈ ಎಲ್ಲ ವಿಷಯ ಗೊತ್ತಾಯಿತು. ಆ ನಂತರ ನಾವು ನಮ್ಮ ರಾಯಬಾಗನ ಗೌಡರಾದಂಥ ಶಿವರಾಜಣ್ಣ ಪಾಟೀಲ್ ಅವರು ಈ ಗಮನಕ್ಕೆ ಮಾತು ನಾವು ಇಟ್ಟಿವಿ. ಶಿವರಾಜಣ್ಣ ಪಾಟೀಲ್ ಅವರು ಬೆಳಗಾವಿ ಜಿಲ್ಲಾಧಿಕಾರಿ ಹಾಗೂ ಡಿ ಎಚ್ ಅವರಿಗೆ ಫೋನ್ ಮುಖಾಂತರ ಹೇಳಿ ನಮ್ಗೆ ಅಲ್ಲಿ ಹೋಗಿ ಭೇಟಿ ಮಾಡಿ ಅದ ಕೆಲಸವನ್ನು ಆಗುತ್ತೆ ಅಂತ ಹೇಳಿದಾಗ, ನಾವು ನನ್ನ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಆದಂಥ ವಾಜಿದ್ ಹಿರಿಗೋಡಿ ಅವ್ರ ಜೊತೆ ಕೂಡಿ ಚರ್ಚೆ ಮಾಡಿ ನಂತರ ಎಲ್ಲರೂ ರಾಯಬಾಗ್ ನನ್ನ ತಾಲೂಕಾ ಟೀಮ್ ಹಾಗೂ ಜಿಲ್ಲಾ ಕಮಿಟಿ ಕೂಡಿ ಆ, ಜಿ- ಜಿಲ್ಲಾಧಿಕಾರಿಗಳಿಗೆ ಹಾಗೂ ಡಿ ಎಚ್ ಅವರುಗಳಿಗೆ ಮೊನ್ನೆ ಸುಮಾರು ನಾಲ್ ನಾಲ್ಕನೇ ತಾರೀಕಿಗೆ ಮನವಿಯನ್ನು ಕೊಟ್ಟಲಾಯಿತು. ಅವರು ನಮಗೂ ಭರವಸೆಯನ್ನು ಕೊಟ್ಟರು, ಎಂಟು ಎಂಟು ದಿವಸ ಒಳಗೆ ನಾವು ಆರ್ಡ್ರನ್ನು ಮಾಡ್ತೀವಿ ಅಂತ. ಇವಾಗ ನಾವು ಬಂದು ಮೂರರಿಂದ ನಾಲ್ಕು ದಿವಸ ಆಯಿತು. ಆಮೇಲೆ ನಿನ್ನೆ ನಮಗೆ ಫೋನ್ ಮುಖಾಂತರ ಹೇಳಿದರು, ನೀವು ಕೋ ರಕ್ಷಣಾ ವೇದಿಕೆ ವತಿಯಿಂದ ಹೋಗಿ ಕೊಡೋದಕ್ಕೆ ನಮ್ಮ ಭಾ ಸಾರ್ವಜನಿಕ ಆಸ್ಪತ್ರೆಗೆ ವೈದ್ಯಕರು ಆರ್ಡರನ್ನು ಮಾಡಲಾಗಿದೆ ಅಂತ ಹೇಳಿ. ಅದಕ್ಕೆ ಇವತ್ತೊಂದು ದಿವಸ ನಾವೆಲ್ಲ ತಾಲೂಕು ಕಮಿಟಿಯವರು ಕೂಡಿ ಹಾಸ್ಪಿಟಲ್ಗೆ ಬಂದು ಸರ್ ಅವ್ರು ವಿಸಿಟ್ ಮಾಡಿ ಮನವಿಯನ್ನು ರಿಸೀವ್ ಕೊಟ್ಟು, ಅವರು ನಮ್ಗೆ ಹೇಳಿದ್ರು, ಈ ಥರ ನಿಮ್ಮ ರಕ್ಷಣಾ ವೇದಿಕೆಯಿಂದ ಹಾಗೂ ನಮ್ಮ ಭಾಗಕ್ಕೆ ಇರುವಂಥ ಶಿವರಾಜಣ್ಣ ಪಾಟೀಲ್ ಅವರು ಅವ್ರ ನೇತೃತ್ವದಲ್ಲಿ ಈ ಒಂದು ಕೆಲಸವನ್ನು ಆಯಿತು ಅಂತ. ಸೊ ನಾವು ಏನು ಹೇಳಕ್ಕೆ ಇಚ್ಛೆ ಪಡಿತೀವಿ ಅಂದರೆ, ಸಾರ್ವಜನಿಕರಿಗೆ ಈ ಸುಮಾರು ವರ್ಷದಿಂದ ಎಲ್ಲರೂ ಹೊರಗಡೆ ರೊಕ್ಕವನ್ನು ಕೊಟ್ಟು.
ಅಂದ್ರೆ ಇದು ಈಗ ನಿಮ್ಮ ನಿಮ್ಮ ಹೋರಾಟದಿಂದ ಆಯ್ತು. ಈಗ ಈ ಕ್ಷೇತ್ರಕ್ಕೆ ಎರಡು ಎಮ್ ಎಲ್ ಇದ್ರು ರೀ, ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ತುಂಬ ಐತೇನ್ರಿ?
ಹಾ ರೀ, ಹೋರಾಟದಿಂದ ನಮ್ಮ ಪ್ರಯತ್ನದಿಂದ ರೀ ಈ ಒಂದು ಕೆಲಸವನ್ನು ನಾವು ಮಾಡಿದೀವಿ.
ಹ್ಞೂ.
ಇದ್ರಾಗ ಯಾವುದೇ ತರಹದ ಒತ್ತಡದಿಲ್ಲ, ಯಾರೂ ಥರ ನಮ್ಮ ರೆಕಮೆಂಡ್ ಇಲ್ಲ. ಆದರೂ ಈ ಒಂದು ಸಮಸ್ಯೆ ನೋಡಿ ಜನರ ದಿನ ದಿನ ವೈಯಕ್ತಿಕವಾಗಿ ಹಾಸ್ಪಿಟಲ್ಗೆ ಹೋಗಿ ರೊಕ್ಕ ಇಲ್ಲದ ಕಾರಣ ಎಷ್ಟೋ ಜನದ ರಿಪೋರ್ಟ್ ಸಲುವಾಗಿ ಸೋನೋಗ್ರಫಿ, ಡೆಲಿವರಿ ಅಂತ ಆಗುವಂಥ ಮಿಸ್ಯೂಸ್ ಆಗಿ ಅದನ್ನು ಸಾಕಷ್ಟು ತೊಂದರೆಯನ್ನು ಬರ್ತಿದ್ದು. ಅದನ್ನು ನಾವು ನೋಡಿ ಕಿಶಿಂದ ಪ್ರಯತ್ನ ಪಡಿಸಿ ಅಣ್ಣ ಅವ್ರ ಕಿವಿ ಮೇಲೆ ಇಲ್ಟ ಈ ಕೆಲಸವನ್ನು ಮಾಡ್ಕೊತ ಬಂದಿದ್ದೀವಿ.
ಸೋನಾಗ್ರಫಿ ಮಷಿನ್ ಇದಾವೆ ಸದ್ಯ ಇಲ್ಲಿ?
ಹಾ, ಇದು ಎರಡು ವರ್ಷ ಇತ್ತು ಬಂದ ಮಷೀನ್ ಕೊಡ್ರಿ ಇಲ್ಲಿ.
ಇದ್ರು ಕೂಡ ಎಷ್ಟು ವರ್ಷದ ಇದೆ ರೀ? ಹಾಂ.
ಯಾವುದೇ ಥರ ವೈದ್ಯಕರು ಇಲ್ಲಿ ಬಂದಿಲ್ಲಾಗಿರು ಮತ್ತ ಯಾರು ಅದರ ಬದಲ ಅಬ್ಸರ್ವೇಷನ್ ಮಾಡಿಲ್ಲ.
ಎರಡು ವರ್ಷದಿಂದ ಒಟ್ಟು ಹಂಗೆ ಪ್ಯಾಕ್ ಆಗಿದಾರ.
ಹಂಗ ಪ್ಯಾಕ ಇದ್ರು, ಸೀಲ್ ಓಪನ್ ಮಾಡಿಲ್ಲ. ಸಾಕಷ್ಟು ಹಾಸ್ಪಿಟಲ್ದ ವೈದ್ಯಕರು ಮ್ಯಾನ್ ಮೇಲಧಿಕಾರಿಗಳು ತಿಳಿಸಿದ್ರು, ಯಾರೂ ಅದಕ್ಕೆ ಗಮನಕ್ಕೆ ತರಲಿಲ್ಲ. ಆದ್ರೆ ಈ ಒಂದು ಹೋರಾಟದಿಂದ, ಈ ಒಂದು ಪ್ರಯತ್ನದಿಂದ ನಾವು ಒಂದ್ ಅದನ್ನು ಮಾಡಿದ್ವಿ.
ಇದು ನಿಮ್ಮ ಗಮನಕ್ಕೆ ಹೆಂಗೆ ಬೈತ್ರಿ ಮಷಿನ್ ಇದ್ದು ಇಲ್ಲ ಇಲ್ಲಿದ್ರು ಚಾಲು ಇಲ್ಲ ಹೆಂಗೆ ಗೊತ್ತಾಯ್ತು ನಿಮ್ಗೆ?
ಇದನ್ನ ರಾಯಬಾಗ್ನಲ್ಲಿ ರೀ ಎರಡು ವರ್ಷ ಆಯ್ತು ಮಷಿನ್ಗಳು ಬಂದಿದ್ದು ರೀ. ಎಷ್ಟೋ ಸಲ ಲೆಟರ್ ಮುಖಾಂತರ ಅವ್ರ ಇವ್ರ ಮುಖಾಂತರ ತಿಳಿಸಿ ಹೇಳಿದ್ರು ಇಲ್ಲಿ ರಾ ಎಷ್ಟೋ ಲೀಡರ್ಗಳ್ಗ. ಯಾವ ಲೀಡರ್ ಇಲ್ಲಿ ಇದಕ್ಕೆ ಗಮನ ತರಲಿಲ್ಲ. ಇಲ್ಲಿವರೆಗೂ ಶಾಸಕ ಎಮ್ ಎಲ್ ಎ ಸಾಹೇಬರು ಯಾವುದಕ್ಕ ಇದಕ್ಕೆ ಗಮನ ತರಲಿಲ್ಲ. ಅವ್ರಿಗೂ ಕೂಡ ಏನೋ ಪ್ರಯತ್ನ ಪಡಿಸ್ಲಿಲ್ಲ ಈ ಈ ಒಂದು ವೈದ್ಯಕರ ಈ ಸಮಸ್ಯೆ ಸಲುವಾಗಿ. ಆದ್ರೂ ನಮ್ಗೆ ಇದನ್ನು ಗೊತ್ತಾದ ಬಳಿಕ ಬಡವರ ಕಷ್ಟ, ಬಡವರ ಪರಿಸ್ಥಿತಿ ನೋಡ್ಕೊಂಡ್ ಕಿಶಿಂದ ನಾವು ಇದನ್ನು ಹೋರಾಟಕ್ಕೆ ಇಳಬೇಕಾಗಿತ್ತು. ಅದಕ್ಕೆ ನಾವು ಇವತ್ತೊಂದು ದಿವಸ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ.
ಈ ಡಿ ಎಚ್ ಒ ಭೇಟಿಯಾಗಿ ಎಲ್ಲ ಅನುಕೂಲ ಮಾಡಿ ಕೊಟ್ಟಾರ.
ಡಿ ಎಚ್ ಒ ಸಾಹೇಬ್ರು ಭೇಟಿ ಆದ ತಕ್ಷಣ ಅವ್ರು ಇಮಿಡಿಯೇಟ್ ನಮ್ಮ ತಗೊಂಡ್ರು. ಆಮೇಲೆ ಇಮಿಡಿಯೇಟ್ ಆರ್ಡರ್ ಅಂತೂ ಮಾಡಿಕೊಟ್ರು. ಎಲ್ಲರಿಗೂ ಸಹಕಾರ ಆಗಲಿ, ನೀವು ಜನರ ಪರವಾಗಿ ಬಂದಿರಿ ಅಂದ್ರೆ ನಾವು ನಿಮ್ಮ ಕೂಡ ನಿಮ್ಮ ಕೂಡ ಇದ್ದೀವಿ ಅಂತ ಹೇಳಿ ಅವರು ಭರವಸೆಯನ್ನು ಕೊಟ್ಟು ಹೇಳಿ ಒಂದು ನಾಲ್ಕು ದಿವಸ ಆಯಿತು. ಇವತ್ತು ಅವರು ಆರ್ಡರನ್ನು ಮಾಡಿದಾರು. ಪುರುಷೋತ್ತಮ್ ಅಂತ ಹೇಳಿ ಗೈನಾಲಜಿಗೆ ಇದ್ದಾರು, ಅವರಿಗೆ ಇಲ್ಲೇ ಅಪಾಯಿಂಟ್ಮೆಂಟ್ ಮಾಡಿದಾರು. ಇನ್ನು ಬರುವಂಥ ಎರಡು ದಿವಸನಲ್ಲಿ ಈ ಒಂದು ಜಾಯಿನ್ ಆಗ್ತಾರು. ಆದ ತಕ್ಷಣ ಅವ್ರಿಗೊಂದು ನಾವು ಮೀಟಿಂಗ್ ಮಾಡಿ ಮುಂದೆ ಯಾವುದೇ ಥರ ತೊಂದರೆ ಆಗಬಾರ್ದು ನಮ್ಮ ಜನತೆ ಪರವಾಗಿ, ಅವ್ರಿಗೂ ಅವರಿಂದ ನಮಗೂ ಯಾವ ಥರ ಆಗಬಾರ್ದು ಅಂತ ನೋಡ್ಕೊಂಡು ಎಲ್ಲರಿಗೂ ಸಹಕಾರ ಆಗಲಿ ಅಂತ ನೋಡ್ಕೊತ ಹೋಗ್ತೇವೆ.
ರಾಯಬಾಗ್ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ರಾಯಬಾಗ್ ಜನತೆ ಅಂದರೆ ನಮ್ಮ ಭಾಗ ಎಲ್ಲ ಕೂಲಿ ಕಾರ್ಮಿಕ ಇರುವಂಥ ಭಾಗ ಇದು. ಎಲ್ಲ ದುಡ್ಡು ತಿನ್ನುವಂಥ ಜನ, ದಿನ ಮುನ್ನೂರ ನಾಲ್ಕುನೂರ ದುಡ್ಡು ತಿನ್ನುವಂಥ ಜನರ ಯಾರು ಡ್ರೈ ಏರಿಯಾ ಇದೆ. ಎಷ್ಟೋ ಬ ಮಳೆಗಳ್ಗ ಈಗ ಒಂದು ನಾಲ್ಕು ದಿವಸ ಆಯ್ತು ಮಳೆನೂ ಸ್ಟಾರ್ಟ್ ಆಗಿದೆ. ಆದರೆ ಹಲವತ್ತು ಎಲ್ಲ ಡ್ರೈ ಏರಿಯಾ ನಮ್ಮ ಭಾಗನಲ್ಲಿ. ಸೊ ಅದಕ್ಕೆ ಎಲ್ಲರಿಗೂ ಒಂದೊಂದು ಡೆಲಿವರಿ ಆಗಬೇಕಾದ್ರೆ ಕನಿಷ್ಠ ಮೂರರಿಂದ ನಾಲ್ಕು ಸ್ಕ್ಯಾನಿಂಗ್ ಆಗ್ತಾವೆ. ಆ ಸ್ಕ್ಯಾನಿಂಗ್ ದುಡ್ಡು ಇರ್ಲಿಲ್ಲ ಅಂದ್ರೆ ಭೀ ಹತ್ತರಿಂದ ಹನ್ನೆರಡು ಸಾವಿರ ತನಕ ಖರ್ಚನ್ನು ಮಾಡ್ತಾ ಆಗ್ತಿತ್ತು. ಆದ್ರೆ ಈ ಒಂದು ಸರ್ಕಾರ ಆಗಲಿ ಯಾವುದೇ ಥರ ಅವ್ರ ಇಲ್ಲಿ ಕೊಡುವಂಥ ಸವಲತ್ತು ಒಳಗೆ ಜನರಿಗೆ ಅನುಕೂಲ ಆಗೈತಿ. ಅದಕ್ಕೆ ಪ್ರತಿಯೊಬ್ಬರು ಈ ಒಂದು ಸೋನೋಗ್ರಾಫಿ, ಡೆಲಿವರಿ, ಸಿಜರಿಂಗ ಎಲ್ಲ ಹೆಣ್ಮಕ್ಕಳ ಸಮಸ್ಯೆಯನ್ನು ಏನೇನೋ ಇದೆ ಆ ಒಂದು ಇಲ್ಲಿ ಚಿಕಿತ್ಸೆ ಮಾಡುವಂಥ ವೈದ್ಯಕರು ಇಲ್ಲಿ ಬರ್ತಾ ಇದ್ದಾರೆ. ನಮ್ಮ ಪ್ರಯತ್ನದಿಂದ ಹಾಗೂ ನಮ್ಮ ಶಿವರಾಜಣ್ಣ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಒಂದು ಕೆಲಸವನ್ನು ಆಗಿದೆ. ಸೊ ಎಲ್ಲ ರಾಯಬಾಗ್ ಜನತೆ ತಾವು ಎಲ್ಲರೂ ಇದಕ್ಕೆ ಸಹ ಇದರದ ಫಾಯ್ದೆಯನ್ನು ಸಹ ಉಪಯೋಗ ಪಡ್ಕೋಬೇಕಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೇನೆ.
ಸದುಪಯೋಗ ಸದುಪಯೋಗ ಪಡ್ಕೊಳ್ಳಿ. ಹಾಂ, ತಮ್ಮ ಹೆಸರು ರೀ?
ಜೈ ಹಿಂದ್, ಜೈ ಕರ್ನಾಟಕ, ಜೈ ರಕ್ಷಣೆ.
ತಮ್ಮ ಹೆಸರು?
ಹಾಂ, ಶ್ರೀ ರಿಫಾನ್ ತಾಂಬೋಳಿ, ತಾಲೂಕು ಅಧ್ಯಕ್ಷ ರಾಯಬಾಗ್, ಶಿವರಾಜಗೌಡ ಶಿವರಾಮಗೌಡ ಬಣ.
ಹೆಸರು?